ಹಾಗಾದ್ರೆ ಇಷ್ಟೆಲ್ಲ ಗಗನಕ್ಕೇರಿರುವಂತಹ ಒಂದು ಬೆಲೆ, ಇದಕ್ಕೆ ಕಾರಣ ಏನು? ಟೊಮೆಟೊ ರೇಟ್ ಯಾಕೆ ಜಾಸ್ತಿ ಆಗ್ತಾ ಇದೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ಟೊಮೆಟೊ ಬೆಲೆ ಏರಿಕೆಗೆ ಪ್ರಮುಖ ಕಾರಣ ಮಳೆಯ ಕೊರತೆ. ಸೊ ಮಳೆ ಕೊರತೆ ಇರೋದ್ರಿಂದಾಗಿನೇ ಇಳುವರಿ ಕೂಡ ಕುಂಠಿತವಾಗಿದೆ. ಸೊ ಟೊಮೆಟೊ ನಾಟಿ ಮಾಡಿದಂತಹ ಬಳಿಕ ಕೈ ಕೊಟ್ಟಿದ್ದಾನೆ ಮಳೆರಾಯ. ಸೊ ಹಾಗಾಗಿ ಇಳುವರಿ ಸರಿಯಾಗಿ ಬಂದಿಲ್ಲ, ಇದು ಪ್ರಮುಖವಾದಂತಹ ಕಾರಣ. ಟೊಮೆಟೊ ಗಿಡಗಳಲ್ಲಿ ಕಾಣಿಸ್ಕೊಂಡಿರುವಂತಹ ಎಲೆ ರೋಗ ಕೂಡ one of the reason. So ಈ ಎಲೆ ರೋಗದಿಂದಾಗಿಯೂ ಕೂಡ ಟೊಮೆಟೊಗಳು ನಾಶವಾಗಿ ಹೋಗಿವೆ. ಎಲೆ ರೋಗದಿಂದಾಗಿ ಟೊಮೆಟೊ ಉತ್ಪಾದನೆ ಕೂಡ ಕುಂಠಿತವಾಗಿದೆ. ಸೊ ಅದು ಕೂಡ ಈಗ ಸಪ್ಲೈ ಕಮ್ಮಿ ಇರೋದ್ರಿಂದಾಗಿ ಡಿಮ್ಯಾಂಡ್ ಆಟೋಮೆಟಿಕಲಿ ಜಾಸ್ತಿ ಆಗಿದೆ. ಉತ್ತರ ಪ್ರದೇಶ, ಛತ್ತೀಸ್ಗಢದಲ್ಲಿ ಟೊಮೆಟೊ ಬೆಳೆ ಉತ್ಪಾದನೆ ಕೂಡ ಕುಂಠಿತವಾಗಿರುವಂಥದ್ದು ಒನ್ ಆಫ್ the reason ಇಲ್ಲಿ. ಸೊ ಉತ್ತರ ಪ್ರದೇಶ, ಛತ್ತೀಸ್ಗಢ, ದೆಹಲಿಯಿಂದ ಟೊಮೆಟೊಗೆ ಹೆಚ್ಚಿನ ಒಂದು ಬೇಡಿಕೆ ಇದೆ. ಇಲ್ಲಿನ ಒಂದು ಟೊಮೆಟೊಗೆ ಅಲ್ಲಿನ ಜನ ಕೂಡ ಹೆಚ್ಚು ದುಡ್ಡು ಕೊಟ್ಟು ಖರೀದಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಕರ್ನಾಟಕದಿಂದ ಹೊರ ರಾಜ್ಯಗಳಿಗೆ ಹೆಚ್ಚಾಗಿ ಟೊಮೆಟೊ ರಫ್ತಾಗ್ತಾ ಇದೆ. ಸೊ ಅಲ್ಲಿಗೆ ಹೋಗ್ತಾ ಇರುವಂಥದ್ದು ಕೂಡ ಜಾಸ್ತಿ ಇದೆ. ಬೇಡಿಕೆ ಹೆಚ್ಚಾಗಿರೋದ್ರಿಂದಾಗಿ ಟೊಮೆಟೊಗೆ ಹೆಚ್ಚಿನ ಬೆಲೆ ಈಗ ನಿಗದಿ ಆಗ್ತಾ ಇದೆ. ಈಗಾಗಲೇ APMCಯಲ್ಲೇ 3300 ರೂಪಾಯಿ ಹರಾಜಾಗಿರುವಂಥದ್ದನ್ನು ನೋಡಿದ್ವಿ. ಪ್ರತಿ ವರ್ಷ ನಮ್ಮ ರಾಜ್ಯಕ್ಕೆ ನಾಸಿಕ್ನಿಂದ ಟೊಮೆಟೊನ ಆಮದು ಮಾಡ್ಕೊಳ್ತಾ ಇದ್ವಿ ನಾವು. ಆದರೆ ಈ ಬಾರಿ, ಈ ವರ್ಷ ನಾಸಿಕ್ನಲ್ಲಿ ಟೊಮೆಟೊ ಬೆಳೆ ಹೆಚ್ಚಾಗಿ ಬೆಳೆದಿಲ್ಲ, ಅದು ಕೂಡ ಕಾರಣ.
ಒಂದು ಕಡೆಗೆ ಈ ಟೊಮೆಟೊ, ಇನ್ನೊಂದು ಕಡೆಗೆ ಈರುಳ್ಳಿ, ಇನ್ನೊಂದು ಕಡೆಗೆ ಆಲೂಗಡ್ಡೆ, ಈ ಮೂರಿದೆಯಲ್ಲ, ಈ ಮೂರಕ್ಕೆ ವಿಪರೀತ ಡಿಮ್ಯಾಂಡ್ ಯಾವಾಗಲೂ ಕೂಡ. ಸರ್ಕಾರವನ್ನೇ ಅಲುಗಾಡಿಸಿರುವಂಥ ಉದಾಹರಣೆಗಳಿದೆ, ಅದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು.
ನಿಜ.
ಯಾಕಿಷ್ಟು ಡಿಮ್ಯಾಂಡ್ ಜಾಸ್ತಿ ಆಗಿದೆ? ನಾವು ಹೇಳ್ತಾ ಇದ್ವಿ ಬೇರೆ ಬೇರೆ ರೋಗದ ಕಾರಣವೂ ಕೂಡ ಒಂದು ಅಂತ. ಇನ್ನು ಆಷಾಢ ಮಾಸ ಕೂಡ ಕಾರಣ ಆಯ್ತಾ? ಆಷಾಢದಲ್ಲಿ ಅಧಿಕ ಮಾಸ ಅನ್ನುವಂಥ ಒಂದು ಮಾತಿದೆ. ಇನ್ನು ಆಷಾಢ ಜೊತೆಗೆ ಅಧಿಕ ಮಾಸನೂ ಕೂಡ ಬಂದಿದೆ. ಕಡಿಮೆ ಇಳುವರಿಗೆ ಆಷಾಢದ ಅಧಿಕ ಮಾಸ ಕಾರಣ ಆಗಿದೆ. ಅಧಿಕ ಮಾಸವನ್ನು ಸಾಮಾನ್ಯವಾಗಿ ಭಾಳ ಶ್ರೇಷ್ಠವಾದಂಥ ಮಾಸ ಅಂತ ಕೂಡ ಹೇಳ್ತಾರೆ. ಆಷಾಢ ಮಾಸದಲ್ಲಿ ಪ್ರತಿ ವರ್ಷ ವ್ಯಾಪಾರ ಮೊದಲೇ ಕಡಿಮೆ ಆಗಿರುತ್ತೆ. ಇನ್ನು ಆಷಾಢದಲ್ಲಿ ಅಧಿಕ ಮಾಸ ಬೇರೆ ಬಂದಿದೆ. ಅಧಿಕ ಮಾಸದಲ್ಲಿ ವ್ಯಾಪಾರ ವಹಿವಾಟಿಗೆ ಹೊಡೆತ ಅನ್ನುವಂಥ ನಂಬಿಕೆ ಇದೆ. ಒಂದು ಕಡೆಗೆ ಪೂಜೆ ಪುನಸ್ಕಾರಗಳು ನಡೀತಾನೆ ಇರ್ತವೆ, ಯಾಕಂದರೆ ಅದರಲ್ಲೂ ಈ ದೇವಿ ಆರಾಧನೆ ನಾವು ನೋಡ್ತಾ ಇದ್ವಿ. ಸೊ ಅಂಥದ್ರಲ್ಲಿ ಕೆಲವೊಂದು ಕಡೆ ಪೂಜೆ ಪುನಸ್ಕಾರಗಳಾಗ್ತವೆ, ಕೆಲವೊಂದು ಕಡೆಗೆ ಆಗಲ್ಲ, ಕೆಲವೊಂದು ಕಡೆಗೆ ಈ ಸೇಲೆಲ್ಲ ಕಡಿಮೆ ಆಗುತ್ತೆ. ಮತ್ತೆ ಶ್ರಾವಣ ಬಂದ ತಕ್ಷಣ ಹೇಳುತ್ತೆ ಮತ್ತೆ.
ಮತ್ತೆ ನಿಜ
ಇನ್ನು ಆಷಾಢ ಜೊತೆಗೆ ಅಧಿಕ ಮಾಸ. ಇನ್ನು ಆಷಾಢದಲ್ಲಿ ವಿಪರೀತವಾದಂಥ ಮಳೆ ಅವೆಲ್ಲವೂ ಕೂಡ ತೊಂದರೆಗಳೆಲ್ಲ ಶುರು ಆಗ್ಬಿಡ್ತವೆ.
ನಿಜ
ಸೊ ಇದೆಲ್ಲದೂ ಕೂಡ ಸೊ ಹೀಗಾಗಿ ಆಷಾಢ ಮಾಸ ಗಮನದಲ್ಲಿಟ್ಕೊಂಡ್ರೆ ರೈತರು ಕಡಿಮೆ ಬೆಳೆದಿದ್ದಾರೆ.
ಕಡಿಮೆ ಏನಾದರೂ ಬೆಳೆದಿರ್ಬೋದು, ಯಾಕಂದ್ರೆ ಆಷಾಢದಲ್ಲಿ ವ್ಯಾಪಾರ ಇರಲ್ಲ ಅಂತ.
ಬಹುಶಃ ಈಗ ಕಡಿಮೆ ಬೆಳೆದಿರುವಂಥವ್ರು ಕೈ ಕೈ ಸಿಕ್ಕೊಳ್ತಾ ಇದ್ದಾರೆ, ಎಂಥ ತಪ್ಪು ಮಾಡ್ಬಿಡಿ ಅಂತ. ಯಾಕಂದರೆ ರೀಸನ್ ಇಷ್ಟನೇ, ಹೋದ ವರ್ಷ ಅದರ ಹೋದ ವರ್ಷ ಇದೆಯಲ್ಲ, ರೈತರು ಬಹಳ ನಷ್ಟ ಮಾಡ್ಕೊಂಡಿದ್ರು, ಬಹಳ ನಷ್ಟ ಮಾಡ್ಕೊಂಡಿದ್ರು ಹೋದ ಸರಿ.
ಜೂನ್ ಜುಲೈಯಲ್ಲಿ
ಈ ಸರಿ ಮತ್ತೆ ನೋಡಿ ರೆಹಮಾನ್ ಹೇಳ್ತಾ ಇದ್ದೀನಿ, ಮುಂದಿನ ಸರಿ ಕೂಡ ಮತ್ತೆ ಇದೇ ಥರದ್ದಾಗುತ್ತೆ, ವಿಪರೀತ ಬೆಳೀತಾರೆ ರೈತರು, ಮತ್ತೆ ನಷ್ಟ ಆಗುತ್ತೆ.
ಮತ್ತೆ ನಷ್ಟ ಆಗುತ್ತೆ.
ಸೊ ಇದು ಇದ್ದಿದ್ದೇ ಇದು ವ್ಯಾಪಾರ ಆಗದೇ ಚರಂಡಿಗೆ ಬಿಸಾಕ ಹೋಗಿದ್ದು ನೋಡಿದ್ವಿ ನಾವು, ರಸ್ತೆಗೆ ಬಿಸಾಕ ಹೋಗಿದ್ದು ನೋಡಿದ್ವಿ ನಾವು. ಆದರೆ ಈಗ ನೋಡಿ ಎಂಥ ಒಂದು ಸ್ಥಿತಿ ಬಂದಿದೆ ಅಂತಂದರೆ ಇಷ್ಟೊಂದು ಬೆಲೆ ಜಾಸ್ತಿ ಆಗಿದೆ, ಕೈಗೆ ಎಟ್ಟಕ್ಕೆ ಸಾಧ್ಯ ಇಲ್ಲ, ಅಷ್ಟರ ಮಟ್ಟಿಗೆ ಬೆಲೆ ಜಾಸ್ತಿ ಆಗಿದೆ.